ಇದನ್ನು ಅರ್ಥ ಮಾಡಿಕೊಂಡು ತಕ್ಷಣ ಈ ಒಂದು ಕಾಂಗ್ರೆಸ್ ಸರ್ಕಾರ ಇದು ಯಾವ ಗೊಂದಲಕ್ಕೂ ಆಸ್ಪದವನ್ನು ಕೊಡದೆ ಜನರ ಭಾವನೆಯನ್ನು ಗೌರವಿಸಿ ಈ ತಕ್ಷಣ ಬಾನು ಮುಷ್ತಾಕ್ ಅವ್ರಿಗೇನು ನಮಗೆಲ್ಲ ಹೆಮ್ಮೆ, ಒಬ್ಬರು ಕನ್ನಡತಿ ಈ ಬುಕ್ಕರ್ ಪ್ರೈಸನ್ನು ಗೆದ್ದಿರೋದು, ನಮಗೆಲ್ಲ ಸಾಹಿತ್ಯ ಪ್ರಪಂಚದಲ್ಲಿ ಒಳ್ಳೆ ಸಾಧನೆ ಮಾಡಿರೋದು, ಕನ್ನಡದಲ್ಲಿ ಬರೆದು ನಮಗೆಲ್ಲ ಅಭಿಮಾನ ಇದೆ. ಹಾಗಾಗಿ ಇದನ್ನು ಗೊಂದಲ ನಿರ್ಮಾಣ ಮಾಡಬೇಡಿ. ಹಾಗಾಗಿ ನಿಮ್ಮನ್ನು ಸವಿನಯವಾಗಿ ಪ್ರಾರ್ಥನೆ ಮಾಡುವಂಥದ್ದಾಗುತ್ತೆ, ತಕ್ಷಣ ಸರಿಪಡಿಸುವಂಥದ್ದಾಗಲಿ.
ಸರ್, ಚಾಮುಂಡಿ ಬೆಟ್ಟ ಯಾರ್ದು ಆಸ್ತಿ ಸರ್? ಅದು ಇವರು ಹಿಂದೂಗಳ ಆಸ್ತಿ ಅಲ್ಲ ಅಂತಾರೆ.
ಒಂದು ಮುಜರಾಯಿ ಇಲಾಖೆಗೆ ಬಂದಾದಮೇಲೆ ಹಿಂದೂಗಳ ಆಸ್ತಿ ಅಲ್ಲದೆ ಇನ್ನೇನು? ಮುಜರಾಯಿನಲ್ಲಿ ನಿಮಗೆ ಗೊತ್ತಿದೆ ನಿರ್ಬಂಧನೆಗಳು, ಬೇರೆ ನಂಬಿಕೆ ಇರೋಂಥ ಧರ್ಮಕ್ಕೆ ಸೇರುವಂಥ ನಂಬಿಕೆ ಇರೋಂಥವ್ರು ಅಂಗಡಿನೂ ಮಾಡೋಂಗಿಲ್ಲ ಸುತ್ತಮುತ್ತ. ಬೇರೆ ವಿಚಾರ ಬಿಡಿ, ನಿರ್ಬಂಧನೆ ನಾವು ಹೇಳ್ತಿರೋದಲ್ಲ, ಈ ರೂಲ್ಸು ರೆಗ್ಯುಲೇಷನ್ ಆ್ಯಕ್ಟಲ್ಲೇ ಭಾಳ ಸ್ಪಷ್ಟವಾಗಿದೆ. ಈವನ್ ವ್ಯಾಪಾರ ಎಷ್ಟೋ ಮೀಟ್ರ್ ಸುತ್ತಮುತ್ತ ದೇವಸ್ಥಾನದ ಸುತ್ತಮುತ್ತ ಬೇರೆ ಧರ್ಮಕ್ಕೆ ಸೇರಿರುವಂಥ ವ್ಯಕ್ತಿಗಳು ಯಾವುದೇ ರೀತಿಯಾದಂಥ ಧರ್ಮದ ಒಂದು ವಸ್ತುಗಳನ್ನಲ್ಲಿ ಮಾರಾಟ ಮಾಡಲಿಕ್ಕೂ ನಿರ್ಬಂಧನೆ ಇರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಇಷ್ಟು ಅವರಿಗೆ ಪರಿಜ್ಞಾನವಿಲ್ಲದೆ, ಈ ಪರಿಜ್ಞಾನ ತಿಳುವಳಿಕೆ ಇಲ್ಲದೆ, ಇಗ್ನೋರೆನ್ಸ್ ಆಫ್ ಲಾ ಎಕ್ಸ್ಕ್ಯೂಸ್ ಕೊಡೋಕ್ಕಾಗಲ್ಲ. ಅದು ಸರ್ಕಾರದಲ್ಲಿದ್ದವರು ಯಾವಾಗ ಹೇಳಿಕೆ ಕೊಡಬೇಕಾದ್ರೆ ಜವಾಬ್ದಾರಿಯುತವಾಗಿ ಹೇಳಿಕೆಯನ್ನು ಕೊಡಬೇಕು ಅನ್ನೋಂಥದ್ದನ್ನ ಭಾಳ ಸ್ಪಷ್ಟವಾಗಿ ಈ ಸರ್ಕಾರ, ವಿಶೇಷವಾಗಿ ಉಪಮುಖ್ಯಮಂತ್ರಿಗಳು ಇದರ ವಿಚಾರದಲ್ಲಿ ಈಗಾಗಲೇ ತಪ್ಪನ್ನು ಕ್ಷಮಾಪಣೆ ಕೇಳಬೇಕು. ಯಾಕೆಂದರೆ ಇದು ಹಿಂದೂಗಳಿಗೆ ಸೇರಿರೋದಲ್ಲ, ಎಲ್ಲರಿಗೂ ಸೇರಿರೋಂತಂದ್ರೆ ಏನು ಅರ್ಥ? ಕ್ಷಮೆಯನ್ನು ಈಗೆಲ್ಲ ಬೇರೆ ಬೇರೆ ವಿಚಾರದಲ್ಲೆಲ್ಲ ಕ್ಷಮೆಯನ್ನು ಕೇಳಿದರೆ ಇಲ್ಲೂ ಜನರ ಹತ್ರ ಕ್ಷಮೆಯನ್ನು ಕೇಳಬೇಕು ಅಂತಲೂ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀನಿ.
ತುಷ್ಟೀಕರಣ ರಾಜಕಾರಣ ಮಾಡ್ತಿದ್ದಾರೆ ಸರ್ ಕಾಂಗ್ರೆಸ್ ಅವರು ಅಂತ ಈ ವಿಚಾರದಲ್ಲೂ.
ಗೊಂದಲದ ರಾಜಕಾರಣ, ಅಜ್ಞಾನಿಗಳ ರಾಜಕಾರಣ, ಇದನ್ನು ತುಷ್ಟೀಕರಣ ಅದಂತೂ ಬಿಡಿ, ಅವರು ಶಾಶ್ವತ DNA. ಇಲ್ಲಿ ಗೊಂದಲ, ಅಜ್ಞಾನದ ರಾಜಕಾರಣ, ಇದು ಅಹಂಕಾರದ ಜನರ ಭಾವನೆಯ ವಿರುದ್ಧವಾಗಿ.